ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹರಗಾಪುರಗಡ ಗ್ರಾಮದ ಶ್ರೀ ಬಸವೇಶ್ವರ ಹಾಗೂ ಶ್ರೀ ಮುರುಗಬಾಯಿ ಜಾತ್ರಾ ನಿಮಿತ್ತ ಶ್ರೀ ಕಟ್ಟರ್ ಮಲ್ಲಿಕಾರ್ಜುನ ಅನ್ನಪ್ಪ ವಟಾರೆ ಅವರು ಸಪ್ತಸುರ ಆರ್ಕೆಸ್ಟ್ರಾ ಕೊಲ್ಲಾಪುರ್ ಇವರಿಂದ ಭವ್ಯ ನೃತ್ಯ ಹಾಗೂ ಲಾವಣಿ ಹಾಡುಗಳ ಮೂಲಕ ಮನೋರಂಜನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ಉದ್ಘಾಟಕರು ಶ್ರೀ ರಾಜೇಂದ್ರ ಪಾಟೀಲ್ ಮತ್ತು SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. SSLCಯಲ್ಲಿ ಮೊದಲ ಸ್ಥಾನ ಶ್ರದ್ಧಾ ಸಂಜಯ್ ಶಿಂದೆ, ಎರಡನೇ ಸ್ಥಾನ ಸ್ನೇಹಾಲಿ ಚಂದ್ರಕಾಂತ್ ಗಾಯಕ್ವಾಡ್, ಮೂರನೇ ಸ್ಥಾನ ಸಂಪೂರ್ಣ ಮನೋಹರ್ ಭೋಸ್ಲೆ, ನಾಲ್ಕನೇ ಸ್ಥಾನ ಆದಿತ್ಯ ಮಿಲಿಂದ್ ಮಂತ್ರೇಸಿ ಮತ್ತು PUCಯಲ್ಲಿ ಮೊದಲ ಸ್ಥಾನ ಈರ್ಗೌಡ ಕಲಗೌಡ ಗುಡಸ್ಕರ್, ಎರಡನೇ ಸ್ಥಾನ ಐಶ್ವರ್ಯ ಅನಂತ್ ಭೋಸ್ಲೆ. ಈ ಅತ್ಯುತ್ತಮ ಪ್ರತಿಭೆಗಳಿಗೆ ಶ್ರೀ ರಾಜೇಂದ್ರ ಪಾಟೀಲ್ ಮತ್ತು ಪವನ್ ಪಾಟೀಲ್ ಇವರಿಂದ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಊರಿನ ಗಣ್ಯ ವ್ಯಕ್ತಿಗಳಾದ ಶ್ರೀ ರಾಜೇಂದ್ರ ಪಾಟೀಲ್, ಪವನ್ ಪಾಟೀಲ್, ಮಲ್ಲಿಕಾರ್ಜುನ್ ವಟಾರೆ, ಆನಂದ್ ಶೆಂಡೆ, ಪ್ರಶಾಂತ್ ಮಾನೆ, ರವಿ ಶೇಲಾರ್, ಸುಧಾಕರ್ ಮಾನೆ, ಪ್ರಕಾಶ್ ಹಾಲಟ್ಟಿ, ಶಿವರಾಮ್ ಶೇಲಾರ್, ಸಾಗರ್ ಪವಾರ್, ಸಂಜಯ್ ತೋರ್ಬೋಲೆ, ಮುಕುಂದ್ ಪವಾರ್ ಮತ್ತು ಉತ್ತಮ್ ಬೋರೆ ಉಪಸ್ಥಿತರಿದ್ದರು. Bureau report Rahul Khannannavar, UK27 Kannada news, Haragapurgad.